ಪ್ರಧಾನಿ ಮೋದಿಯವರಿಗೆ ಬಗೆ ಬಗೆಯ ಗಿಫ್ಟ್ಗಳನ್ನ ಕೊಟ್ಟಿರುವುದನ್ನ ನೋಡಿರ್ತೀರಾ. ಈ ಬಾರಿ ಇವರಿಗೆ ಸಿಗ್ತಿರೋದು ಅಂತಿಂಥ ಗಿಫ್ಟ್ ಅಲ್ಲ. ಯಾಕಂದ್ರೆ ಇವರಿಗೆ Bengaluru ಇನಿಂದ ವಿಶೇಷ ಉಡುಗೊರೆಯೊಂದು ತಯಾರಾಗಿದೆ. ಈ ಗಿಫ್ಟ್ ನೋಡಿದ್ರೆ ನೀವು ಅಚ್ಚರಿ ಪಡ್ತೀರಿ. Bag, wallet, notepad, gift package, laptop cover ಎಲ್ಲವೂ ವಿಭಿನ್ನವಾಗಿದೆ. ಅಷ್ಟಕ್ಕೂ ಇದೆಲ್ಲ ನಗರದ ಕಸದಿಂದ ಮಾಡಿರುವ ಉಡುಗೊರೆಗಳು. ಇದೇ ಉಡುಗೊರೆಗಳನ್ನ ಪ್ರಧಾನಿ ಮೋದಿಯವರಿಗೆ ನೀಡಲಾಗ್ತಿದೆ. ಹೌದು, Bengaluru ಇನ ಕಸದಿಂದ ರಸದ ಥೀಮ್ನಲ್ಲಿ ಮೋದಿಗೆ ಗಿಫ್ಟ್ ನೀಡಲಾಗ್ತಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಈ ಐಟಂಗಳನ್ನ ಪ್ರಧಾನಿಗೆ ನೀಡಲಿದ್ದಾರೆ. ವಿಷಯ ಏನಂದ್ರೆ, ವೇಸ್ಟ್ ಮ್ಯಾನೇಜ್ಮೆಂಟ್ ನಿರ್ವಹಣೆ ಕುರಿತು ಪ್ರಧಾನಿ ನರೇಂದ್ರ ಮೋದಿಯವರು ಎಲ್ಲಾ ರಾಜ್ಯ ಸರ್ಕಾರಗಳ ಮುಖ್ಯ ಕಾರ್ಯದರ್ಶಿಗಳ ಸಭೆ ಕರೆದಿದ್ದಾರೆ. ಇದರಲ್ಲಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕೂಡ ಪಾಲ್ಗೊಳ್ಳುತ್ತಿದ್ದಾರೆ. ವೇಸ್ಟೇಜ್ನಿಂದಲೇ ತಯಾರಿಸಿದ ಎಂಟು ಬಗೆಯ ವಸ್ತುಗಳನ್ನ ಪ್ರಧಾನಿಗೆ ಉಡುಗೊರೆಯಾಗಿ ನೀಡಲಿದ್ದಾರೆ. ಈ ಮೂಲಕ ಕಸವನ್ನ ಹೇಗೆ ರಸವನ್ನಾಗಿಸಬಹುದು ಅಂತ ತೋರಿಸಲು ಮುಂದಾಗಿದ್ದಾರೆ.
ಚೀಫ್ ಸೆಕ್ರೆಟರಿ ಎಲ್ಲ ಸೇರಿ ವೇಸ್ಟ್ ಟು ವೆಲ್ತ್ ಇಂದ ಏನ್ ಮಾಡಿದೀರಾ ಅಂತ ಎಲ್ಲ chief secretary today they are going to have a meeting. So ನಮ್ಮ ಶಾಲಿನಿ ರಜನೀಶ್ ಅವ್ರು ಕೇಳಿದ್ರು, ಏನಾದರೂ ಒಳ್ಳೆ ಗಿಫ್ಟ್ ಕೊಡ್ಬೋದಾ, ಎಲ್ಲ ರೀಸೈಕಲ್ ಪ್ರಾಡಕ್ಟಲ್ಲಿ ಮೇ ಮಾಡಿದ್ದು ಪ್ರಧಾನಮಂತ್ರಿ ಅವ್ರಿಗೆ ಕೊಡ್ಬೋದಾ, ಮಾಡೋಕ್ಕಾಗತ್ತಾ ಅಂದ್ರು. ಖಂಡಿತ ಮಾಡ್ಬೋದು ಅಂತ ಹೇಳಿ ಅದನ್ನ ಮಾಡಿದ್ದು. ಇವತ್ತು ಅವರು ಗಿಫ್ಟ್ ಹ್ಯಾಂಡ್ ಓವರ್ ಮಾಡ್ತಾರೆ. ಗಿಫ್ಟ್ ಪ್ಯಾಕೇಜ್ it self ಯಾವ್ದಲ್ಲಿ ಪ್ಯಾಕ್ ಮಾಡಿದ್ವಿ, ಅದು ಆ್ಯಕ್ಚುಲಿ ನ್ಯೂಸ್ ಪೇಪರ್ ಮೇಲೆ ಬ್ಲಾಕ್ ಪ್ರಿಂಟ್ ಮಾಡಿ ಮಾಡಿರೋ ಅಂಥದ್ದು.
ಎಂಎಲ್ಪಿಯಿಂದ ತಯಾರಿಸಿದ ಭಾರತದ ಪಿನ್, ಟೈರ್ ಟ್ಯೂಬ್ನಿಂದ ಮಾಡಿದ ಐಪ್ಯಾಡ್ ಬ್ಯಾಗ್, ಹ್ಯಾಂಡ್ಲೂಮ್ ಫ್ಯಾಬ್ರಿಕ್ನ ವ್ಯಾಲೆಟ್, ಕಾಟನ್ ಟೆಕ್ಸ್ಟೈಲ್ ವೇಸ್ಟೇಜ್ನ ನೋಟ್ಪ್ಯಾಡ್, ಲ್ಯಾಪ್ಟಾಪ್ ಕವರ್, ನ್ಯೂಸ್ ಪೇಪರ್ನ ಗಿಫ್ಟ್ ಪ್ಯಾಕೇಜ್, ನಿಂಬೆ ಹುಲ್ಲು, ಬಾಲಿ ಕಳೆ, ಬಾಳೆಹಣ್ಣು, ಟೀ, ಕಾಫಿ ಹೊಟ್ಟಿನ ಪೇಪರ್ ಪ್ಯಾಕೇಜ್, ಚಿಂದಿ ಬಟ್ಟೆ ಹಾಗೂ ಟೈರ್ನ ಟಿಶ್ಯೂ ಬ್ಯಾಗ್ ಅನ್ನ ಗಿಫ್ಟ್ ಆಗಿ ನೀಡಲಾಗ್ತಿದೆ. ಈ ಮೂಲಕ ಯಾವುದೂ ವ್ಯರ್ಥವಲ್ಲ ಅನ್ನೋ ಸಂದೇಶ ಸಾರಲಾಗ್ತಿದೆ. Vinay Kumar Kashappanavar, T V nine, Bengaluru.